Pragati TV1ಗೆ ಸ್ವಾಗತ ಸ್ನೇಹಿತರೆ, ನಾನು ನಿಮ್ಮ ಪರಸು. ಮಳೆಗಾಲದಲ್ಲಿ ಈ ಸ್ಥಳಗಳಿಗೆ ತಪ್ಪದೇ ಭೇಟಿ ನೀಡಿ, ಕಣ್ಣಿಗೆ ಹಬ್ಬ ಗ್ಯಾರಂಟಿ. ರಾಜ್ಯದಲ್ಲಿ ಈಗಾಗಲೇ ಮಳೆ ತನ್ನ ನರ್ತನವನ್ನು ಮುಂದುವರಿಸಿದ್ದು, ಮಲೆನಾಡು ಸೇರಿದಂತೆ ರಾಜ್ಯದ ಹಲವು ಭಾಗಗಳಲ್ಲಿ ಧಾರಾಕಾರ ಮಳೆ ಆಗುತ್ತಿದೆ. ಈ ಮಳೆಗಾಲದಲ್ಲಿ ಮನೆ ಬಿಟ್ಟು ಹೊರಗೆ ಹೋಗಲು ಕೊಂಚ ಭಯವಾಗುತ್ತದೆ. ಏಕೆಂದರೆ ಅಲ್ಲಿ ನೋಡಿದರೆ ನೀರು, ಕೆಸರು, ಜನರ ಕಿರಿಕಿರಿ ಮಾಡುತ್ತದೆ. ಆದರೆ ಇದೇ ಸಮಯದಲ್ಲಿ ಪ್ರಕೃತಿ ಸೌಂದರ್ಯವನ್ನು ಕಣ್ಣು ತುಂಬಿಕೊಳ್ಳಲು ಸುವರ್ಣ ಅವಕಾಶ. ಕಾಂಕ್ರೀಟ್ ನಗರಗಳಲ್ಲಿ ಧೂಳು, ಶಬ್ದ ಮಾಲಿನ್ಯದಿಂದ ಕಂಗೆಟ್ಟಿರುವ ಜನರು ನಿಶ್ಚಿತವಾಗಿ ರಾಜ್ಯದಲ್ಲಿ ಈ ಸ್ಥಳಗಳಿಗೆ ಭೇಟಿ ನೀಡಿದರೆ ಮನಸ್ಸು ಉಲ್ಲಾಸ ಕೊಡುವಂತೆ ಇದು ಫಿಕ್ಸ್ ಆಗಿದೆ. ಅವುಗಳು ಯಾವ್ಯಾವ ಇದಾವೆ ಅಂದರೆ ಸ್ಥಾನಗಳು: ಜೋಗ್ ಫಾಲ್ಸ್. ಕರ್ನಾಟಕದ ರಮಣೀಯ ತಾಣವಾಗಿರುವ ಜೋಗ್ ಫಾಲ್ಸ್ಗೆ ಮೊದಲನೇ ಸ್ಥಾನ. ಮಳೆಗಾಲದಲ್ಲಿ ಸಮಯದಲ್ಲಿ ಈ ನಯನವು ಮನೋಹರ ಫಾಲ್ಸ್ ನೋಡುವುದು ಕಣ್ಣಿಗೆ ಹಬ್ಬ. ಭಾರತದಲ್ಲಿ ಅತಿ ಎತ್ತರದಿಂದ ಧುಮುಕುತ್ತಿರುವ ಜಲಪಾತ ಹಾಗೂ ಕರ್ನಾಟಕದ ಹೆಗ್ಗಳಿಕೆ ಈ ಫಾಲ್ಸು ಸಲ್ಲುತ್ತದೆ. ಶರಾವತಿ ನದಿಗೆ ನೀರು ಸುಮಾರು 830 ಅಡಿಗಿಂತ ಧುಮುಕುತ್ತಿದ್ದು, ಈ ದೃಶ್ಯವನ್ನು ನೋಡಲು ಮಳೆಗಾಲದಲ್ಲಿ ಬೆಸ್ಟ್ ಟೈಮ್. ರಾಜಾರಾಣಿ ರೋರರ್ ಹಾಗೆ ರಾಕೆಟ್ ಈ ಎಲ್ಲ ಜಲತಾರೆಗಳು ನೋಡಲು ಲಕ್ಷಾಂತರ ಜನರು ಜೋಗಕ್ಕೆ ಬರುತ್ತಾರೆ. ಈ ಸುಂದರ ದೃಶ್ಯವನ್ನು ಜೀವನದಲ್ಲಿ ಒಮ್ಮೆಯಾದರೂ ನೋಡಬೇಕೆಂದು ರಾಜಕುಮಾರ್ ಅವರು ಹೇಳಿದ್ದಾರೆ. ಸೆಕೆಂಡ್ ಬಂದು ಆಗುಂಬೆ, KTK Agumbe. ಕರ್ನಾಟಕದ ಚಿರಾಪುಂಜಿ ಎಂದೇ ಖ್ಯಾತಿ ಪಡೆದಿರುವ ಆಗುಂಬೆಯು ಸೌಂದರ್ಯವನ್ನು ಮಳೆಗಾಲದಲ್ಲಿ ನೋಡುವುದೇ ಹಬ್ಬ. ಈ ಸ್ಥಳಕ್ಕೆ ಭೇಟಿ ನೀಡಿದರೆ ಮೈಮುಲುಡಿಸು ಧಾರಾವಾಹಿಯ ಕಥೆಯ ಕಣ್ಮುಂದೇ ಬರುತ್ತದೆ. ಈ ಊರಿನಲ್ಲಿ ಸೂರ್ಯಾಸ್ತವು ನೋಡುವುದೇ ಚಂದ. ಕಾಣದ ನಡುವೆ ಮಳೆ ನೋಡಲು ಅದ್ಭುತ. ಇಲ್ಲಿನ ಬರ್ಕಾನ್ ಜಲಪಾತವು, ಗೋಪಾಲಕೃಷ್ಣ ದೇವಾಲಯ ಹಾಗೂ ಅಬ್ಬಿ ಜಲಪಾತವು ಸ್ಥಳೀಯವನ್ನು ನೋಡಬಹುದು. ಶಿವನ ಸಮುದ್ರ. ರಾಜ್ಯದ ಬಹು ಜನರು ಭೇಟಿ ನೀಡುವ ಸ್ಥಳವೇ ಒಂದಾಗಿರುವಂಥ ಶಿವನ ಸಮುದ್ರ ಜಲಪಾತ. ಇಲ್ಲಿ ಕನ್ನಡ ನಾಡಿನ ಜೀವನದಿಯಾದಂಥ ಕಾವೇರಿಯು ಮೈತುಂಬಿ ಹರಿಯುತ್ತದೆ. ಇಲ್ಲಿನ ಎರಡು ಫಾಲ್ಸ್ಗಳು ಒಟ್ಟಾಗಿ ಶಿವನ ಮುದ್ರ ಎನ್ನುತ್ತಾರೆ. ಗಗನಚುಕ್ಕಿ ಮತ್ತು ಭರಚುಕ್ಕಿ ಫಾಲ್ಸ್ ಪ್ರವಾಸಿಗರಿಗೆ ಹೆಚ್ಚು ಸೆಳೆಯುತ್ತವೆ. ನೀರು ದೀಪದ ಇಕೆಕೆಲ್ಲ ಪ್ರಪಾತ ಮೂಲಕ ಜಲಪಾತದಂತೆ ಕಾಣುತ್ತದೆ. ಅಲ್ಲದೆ ಇಲ್ಲಿಂದ ಇವುಗಳು ಒಡೆದು ಹರಿದು ಈ ಎರಡೂ ಜಲಪಾತಗಳು ಪ್ರತ್ಯೇಕವಾಗಿ ಜಲಪಾತವಾಗಿವೆ. ಈ ಎರಡು ಜಲಪಾತಗಳು ಕೂಡಿಸಿ ಶಿವನ ಸಮುದ್ರ ಜಲಪಾತಗಳೆಂದು ಕರೆಯುತ್ತಾರೆ. ಮಡಿಕೇರಿ, KTK Madikeri. ಪಶ್ಚಿಮ ಘಟ್ಟಗಳಿಂದ ಹಲವು ಭಾಗಗಳಿಂದ ಆವರಿಸಿಕೊಂಡಿರುವ ಮಡಿಕೇರಿ ಜಿಲ್ಲೆಯಲ್ಲಿ ಮಳೆಗಾಲದಲ್ಲಿ ಹಚ್ಚ ಹಸಿರಿನಿಂದ ಕಾಣುತ್ತದೆ. ಈ ಭಾಗವನ್ನು ಒಮ್ಮೆ ನೋಡಿದರೆ ಪ್ರಕೃತಿಯು ಹಸಿರಿನ ಉಡಿತುಂಬಿದ ಹಾಗೆ ಕಾಣುತ್ತದೆ. ಹಬ್ಬ ರಮಣೀಯ ದೃಶ್ಯ ನೋಡಲು ಇಲ್ಲಿಗೆ ಜನರು ಬರುತ್ತಿದ್ದಾರೆ. ರಾಜ್ಯ ಮತ್ತು ಬೇರೆ ರಾಜ್ಯಗಳಿಂದ ಪ್ರವಾಸಿಗರು ಈ ಸ್ಥಳವನ್ನು ನೋಡಲು ಬಯಸುತ್ತಾರೆ. ಸಕಲೇಶ್ಪುರ ನಗರ.
ಬೆಂಗಳೂರಿನಿಂದ 220 ಕಿಲೋಮೀಟರ್ ದೂರದಲ್ಲಿ ಸಕಲೇಶಪುರ ಎಂಬ ಸಣ್ಣ ಸುಂದರವಾದ ಪಟ್ಟಣವಿದೆ. ಇದು ಪಶ್ಚಿಮ ಘಟ್ಟದ ತಳದಲ್ಲಿರುವ ಮಲೆನಾಡು ಪ್ರದೇಶ. ಏಲಕ್ಕಿ ಮತ್ತು ಕಾಫಿ ಹಾಗೆ ಕರಿಮೆಣಸು ಫಾರಂಗಳು ಇಲ್ಲಿ ಕಣ್ಣು ಹಾಯಿಸಿದೆಲ್ಲ ಕಾಣಿಸುತ್ತದೆ. ಈ ಸ್ಥಳವು ಟ್ರೆಕ್ಕಿಂಗ್ ಪ್ರಿಯರಿಗೆ ಹೇಳಿ ಮಾಡಿಸಿದ ಸ್ಥಳ. ಭವ್ಯವಾದ ದೇವಾಲಯ ಹಾಗೂ ಭವ್ಯವಾದ ಕೋಟೆಗಳು, ಬೆರಗುಗೊಳಿಸುವ ಜಲಪಾತಗಳು, ಪರ್ವತಾರೋಹಣಗಳ ಪ್ರವಾಸಿ ತಾಣಗಳಲ್ಲಿ ಒಂದಾಗಿದೆ. ಗೋಕರ್ಣ ರಾಜ್ಯದ ಜನರಿಗೆ ಹಲವರಿಗೆ ಮಳೆ ಸಮಯದಲ್ಲಿ ಸಮುದ್ರದ ದೃಶ್ಯವನ್ನು ನೋಡುವ ಆಸೆ ಇದ್ದಲ್ಲಿ ಅಂಥವರು ಫೇವರೇಟ್ ಸ್ಪಾಟ್ ಗೋಕರ್ಣ. ಈ ಸ್ಥಳಕ್ಕೆ ಮಹಾಬಲೇಶ್ವರದ ದೇವಸ್ಥಾನವಿದೆ. ದೇವಸ್ಥಾನದಿಂದ ಕೊಂಚ ದೂರದಲ್ಲಿ ಸಮುದ್ರದ ಅಲೆಗಳು ಜನರನ್ನು ಸೆಳೆಯುತ್ತವೆ. ಒಂದೊಮ್ಮೆ ನೀವು ಮಳೆಗಾಲದಲ್ಲಿ ಗೋಕರ್ಣಕ್ಕೆ ಭೇಟಿ ನೀಡಿದರೆ ನಿರ್ವಾಣ ಬೀಚ್, ಭದ್ರಕಾಳಿ ದೇವಸ್ಥಾನ ಹಾಗೆ ಓಂ ಬೀಚ್, ಪ್ಯಾರಡೈಸ್ ಬೀಚ್ಗಳು ಸೌಂದರ್ಯವಾದ ಸ್ಥಳವನ್ನು ಕಣ್ಣು ತುಂಬಿಕೊಳ್ಳಬಹುದು ಸ್ನೇಹಿತರೆ. ಹಾಗೆ ನಮ್ಮ ನ್ಯೂಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ Pragati TV1.